ಬಾರ್ಲೆ, ಎಟತನ ಆಯ್ತು. ಸಾಲ್ಯಾಗಾದ್ರ ಹುಣ್ಸ್ ಹೊಡಿತಿ, ಇಲ್ಲಿ ಹೊರ ಬರ್ ನಾವು ಬರೀ ಒಂದಾಕತಿ.
ಏ ಹುಚ್ಚು ಆಗ್ಬೇಕಲೇ, ಕರೆಕ್ಟ್ ಟೈಮಿಗೆ ಹೋಗ್ಲಿಕ್ಕೆ ಕಿಡ್ನಿ ಪೆಲಕ್ಕ ಹೊಡಿಸಿ ಮಗನೇ.
ಜಿಪ್ ಹಾಕು, ಮತ್ತೆ ಯಾರೇ ನೋಡ್ರಿ ಇದಾರ ಆಯ್ತು.
ಹೌದಲ್ಲ? ಖರೆ
ಸಾಕೋ ಸಾಕು, ಮತ್ತೆ ಸಿಗ್ಸೊಂದಿ ಆಯ್ತು.
ದೋಸ್ತ, ನಮ್ಮ ಟೀಚರ್ ಬರ್ಲಿಕ್ಕೆ ಸಾಲಿಗೆ ಹೋಗಿ ಮಜಾನೇ ಇರಲ್ಲ ನೋಡ್ಲಿ.
ಹಾಂ
ಮಾಡಿ ಹೂಸ್ ಬಿಟ್ಟುಬಿಟ್ಟೆ. ಟೀಚರ್ ಪರ್ಫ್ಯೂಮ್ ಹಾಕೋತಾರಲ್ಲ, ಆ ವಾಸನೆ ಯಾರಿಗೆ ಸ್ಮೆಲ್ಲೇ ಬರಲಿಲ್ಲ ಟೀಚರಿಗೆ.
ಹಾಂ, ಹೇಳ್ತಿ ಬಿಡ್ಬೇಕು ಅಲ್ಲೇ ಅಲ್ಲೇ.
ನೆಕ್ಸ್ಟ್ ಟೈಮ್ ಮಾಡ್ತೀನಿ.
ಹಾಂ, ಹೇಳ್ತಿ ನಿನ್ನ ಮಗಳಿಗೆ ಕೊಡಲ್ಲ.
ಹಾಂ, ಯಾಕ
ಮತ್ತೆ ಹೇಳ್ತಿ ತನ ಆಯ್ತಿಲ್ಲ.
ಅದು ಮಗ ನೋಡಮ್ಮ, ಹೇಳಲ್ಲ ತರಲ್ಲ, ಹೇಳಲ್ಲ, ಹಂಗೆ ಹೇಳಲ್ಲ
ಹೇತ್ ನನಗೆ ಸಾರ್ಸದೇನು ಏನು ಮಾಡೋದು ಏನು ಅಲ್ಲಿ?
ದೋಸ್ತ.
ಹಾಂ,
ಟೀಚರ್ ಬರ್ತಾರಲ್ಲೇ,
ಬರ್ತಾರೆ, ಎಲ್ಲಿ ಹೋಗ್ತಾರ?
ಟೀಚರ್ ಭಾರಿ ಅದಾರ ನೋಡಲ್ಲ.
ಹೊರದಾರ.
ನಾ ಟೀಚರ್ ಸಲ್ದ ಸಾಲಿ ಹೋಕಿನ.
ಮತ್ತು ನಾ ಏನು ಎದ್ರ ಸಲಿ ಹೋಗ್ತೀನಿ? ಮಾಸ್ತರ್ ಮಾರಿ ನೋಡಕ್ಕೆ ಹೋಗ್ತೀನಿ ಏನೇನು?
ಸರ್ಗಳಿದ್ರೆ ನಾನು ಸಾಲಿಗೆ ಬರ್ತಾರಲ್ಲಪ್ಪ. ನಾ ನಾ ಬಾರ ಏನಾರ ಮಾಡ್ತಿದ್ದೆ, ನಾ ಸರ್ ಸಾಲಿನೇ ಬಿಟ್ಟು ಬೇರೆ ಏನಾರ ವಿದ್ಯು ಉದ್ಯೋಗ ಮಾಡ್ತಿದ್ದೆ, ಬಿಸ್ನೆಸ್ ಮಾಡ್ತಿದ್ದೆ.
ನಾನು ಏನು ಮಾಡ್ತಿದ್ದೆ? ನಾನು ಮಾಡ್ತಿದ್ದೆ.
ಸುಮ್ ಟೀಚರ್ಸ್ ಎಲ್ಲ ಒಂದು ಲುಕ್ ಅದಾರಲ್ಲ ನೋಡಕ, ಸ್ಮಾರ್ಟ್ ಅದಾರಲ್ಲ, ಅದ್ರ ಸಲ ಅಂತ.
ಹಾಂ ಹಾಂ,
ಸ್ಕೂಟಿ ಭಾರಿ ಐತೆ ನೋಡದು ಅಲ್ಲ,
ಸ್ಕೂಟಿ ಸ್ಕೂಟಿ ಇರ್ತದೋ.
ಭಾರಿ ಐತೆ ನೋಡು. ಅಂತ ಸ್ಕೂಟಿ ಒಳಗೆ ನಮ್ಮ ಟೀಚರ್ ಕರ್ಕೊಂಡು ಹೋಗ್ಬೇಕು ಅಂದ್ರೆ ನೋಡು.
ಹ್ಞೂ, ಕರ್ಕೊಂಡು ಹೋಗ, ಕೊಡ್ತಾರ ಅಲ್ಲೇ ಬಡಿಗೇಟ.
ಹಾಂ ದೋಸ್ತ,
ಹಾಂ,
ಊಟ
ಊಟ ಆಗ್ಯದ.
ಏನು ಮಾಡಲಿ ನಿಮ್ಮವ್ವ?
ದೋಸೆ.
ನಿಮ್ಮಪ್ಪ
ನಮ್ಮಪ್ಪ ಏನು ಮಾಡ್ತಾನೆ? ಕೆಲ್ಸಕ್ಕೆ ಹೋಗ್ಯಾನ.
ನಿಮ್ಮಪ್ಪ ಎಟ್ ಬೆಳಗದ, ನೀ ಎಟ್ ಕರಗದಿಲ್ಲ?
ನಾ ಏನು ಮಾಡಲಿ?
ಏ ಪಟ್ ಪಟ್ ಬರ್ಲಿಪ್ಪ.
ಅಣ್ಣ, ನೀ ಸಾಲಿ ಬರ್ಲಿಕ್ಕಂದ್ರ ನಾನೇ ಹೋಗಿ ಸಾಲಿ ಬರ್ತಿದ್ದಿಲ್ಲ ನೋಡು.
ಹಾ ಹೌದಾ ದೋಸ್ತ, ನೀವಿಬ್ರು ನನ್ ಕುಚಿಕು ದೋಸ್ತರದಿರ್ಲಿ.
ಹಾ,
Thanks thanks.
ಇಲ್ಲಿ ಆ ಹಡಿಸಿ ಮಗ ಏನ್ರ ತಿನ್ನಾಕ ತಂದಿರ್ತಾನ ಅಂತ ಹೇಳಿ ಅದಕ್ಕ ಮಾತಾಡ್ಸ, ಇಲ್ಕ ಮಾತಾಡ್ಸಲ್ಲ.
ಏ ಬರ್ರಿ, ಏನ್ ಅನ್ನತ್ತಿದ್ರಿ?
ಏನಿಲ್ಲ ದೋಸ್ತ, ಟೀಚರ್ ಬಂದಿರ್ತಾರ, ಹೋಗ್ಬಾ.
ದೋಸ್ತ, ನಾನು ನೀ ಬರ್ಲಿಕ್ಕ ನಾ ಸಾಲಿಗೆ ಬರ್ತಿದ್ದಿಲ್ಲ.
ಹೌದಾ ದೋಸ್ತ, thanks thanks. ಬರ್ರಿ ಬರ್ರಿ, ಹೋಗುಂ ಬರ್ರಿ.
ಬರ್ರಿಪ್ಪ, ಇನ್ನು ಹೋಗುಂ.
ಹಾ ಹಾ.
ಬಗ್ರಿ ಕಿಶರ್ಟ್ ಕೊರ್ಲೆ, ಟೀಚರ್ ಕಸೋತಾರ ನೋಡು.
ಏ ನೀವು ಬರ್ತಿರಲ್ರಿ ಸಾಲಿಗೆ?
ಏ ಬರ್ತೀವಿ ನಡಿ ನಾವು.
ಬರ್ರಿ.
ಏ ಬರ್ತೀವಿ, ಹೋಗು ಮರೆ ಹೋಗು.
ನಮ್ ಜೊತೆ ಬರ್ಲಿ.
ಏ ಹೋಗು ಹೋಗು.
ಹೋರಲ್ಲೇ ಹಡಿಸಿ ಹೋರಿ.
ಬರ್ರಿ ಮಾರ್ರೆ, ಬರ್ರಿ.
ಹಡಿತ ನೋಡ ಮತ್ ನನಗೆ ಹಡ್ಸಿ ಮಗನ ಅನ್ನಕತ್ತಂದ್ರ ನೋಡ್ ನೀನು ಮತ್ತ.
ಹಾ ಹಾ, ಹೋಗ.
ಕೆಟ್ಟ ಹೊಲ್ ಸಡಿಸಿ ಮಗದನವ, ಎಲ್ಲಿ ಬೇಕಾದ ಹೆಲ್ಕೋತ ಮಗ ತಾಲಾಗ ಹೆತ್ತಾನಲ್ಲಿ ಮಾಡಿ.
ಹಾಂ, ನೀ ಎಲ್ಲಿ ಹೇಳ್ತಿ? ನಿಮ್ಮ ತಿಪ್ಪೆಗೆ ಹೇಳ್ತೇವ ಮರೇಣಿ.
ನಮ್ಮ ತಿಪ್ಪೇನು ಹೇಳ್ತಾನ.
ಹ್ಞೂ, ಮತ್ತೆ ನಡಿ ಸಾಲಿಗೆ ಹೋಗಮ್ಮ.
ಟೀಚರೇ ಟೀಚರೇ ಬರಲಿಲ್ಲಲ್ಲೋ.
ಟೀಚರ್ ಕಾಣಲಾಗ್ಯಾರಲ್ಲಿ. ಛೇ, ಬರ್ತಾರಲ್ಲ ಇವತ್ತ?
ಏ ಏನು ಮಾಡತ್ತಿರಲ್ಲ, ಸಾಲಿಗೆ ಹೋಗ್ರಿ.
ಏ ಸಾಲಿ ಹೋಗಿ ತೋರೋ.
ನೀ ಎಲ್ಲ ಹೊಂಟಿ?
ಗೊ ಗೊತ್ತಾಯ್ತಾಳ ಗೊತ್ತಾಯ್ತಾಳ ನನ್ಗೆ ಗೊತ್ತಾಯ್ತು.
ಎಮ್ಮಿ ಕಾಯಕ್ ಹೊಂಟಿಲ್ಲ?
ಏನು ಗೊತ್ತಿತ್ತು?
ಟೀಚರ್ಸ್ ಎಲ್ಲ ಕಾಯ್ತಿರಿ ನೀವು?
ಏ ಇಲ್ಲ, ನಾವು ಕೆಲಸದಲ್ಲಿ ನಿಂತೀವಿ.
ತಿರಿ ಟೀಚರ್ ಬಂದಾರಲ್ಲಿ.
ಬಂದಾರ?
ಹಾಂ,
ಹೋಗ್ಯಾರ ಲೇಪ ಅವ್ರು.
ತಿರಿ ಅರ್ಧ ಪಾಠ ಆಯ್ತಲ್ಲಿ.
ಆಯ್ತಾಳ, ನೀ ಹೋಗೋ.
ಇನ್ನೇಗಾರ ನೋಡ್ಕೊಂಡ್ ಬಂದೇನ.
ಆಯ್ತಾಳ ಹೋಗೋ ನೀ. ನಡೀತಿ.
ಏ ನಾನು ಎಮ್ಮೆ, ಏ ನಿಮ್ಮ ಸಲ ನಾನು ಎಮ್ಮೆ ಹೋದು. ಅಯ್ಯಪ್ಪ, ಏ ಹೊಟ್ಟಿಗೆ ಹೋಗ್ಯಾವ ಮರ ನಿಮ್ಮ ಸಲ ಅಂದ.
ಟೀಚರ್ ಹೋಗ್ಯಾರಂತಲ್ಲೇ, ಬಾರ್ ಹೋಗೋ ಮಾರ್ರೆ ಜಲ್ದಿ.
ಎಲ್ಲಾರು ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿರಿ?
ಹಾಂ,
ನೀ ಮಾಡ್ಕೊಂಡ್ ಬಂದಿ ಶಿವು? ಯಾಕೆ ಮಾಡಿಲ್ಲ? ಕೆಲ್ಸಕ್ಕೆ ಹೋಗಿ ನಾಳೆ ಹಿಡ್ದು ಹೋಮ್ವರ್ಕ್ ಮಾಡ್ಕೊಂಬಾ. ನೀ ಮಾಡ್ಕೊಂಡ್ ಬಂದೇನ?
ನಾ ಮಾಡ್ಕೊಂಡ್ ಬಂದೇನ್ರಿ ಟೀಚರ್.
ಆ ತೋರ್ಸ ಎಲ್ಲೈತಿ.
ಇಲ್ಲ ಆಯ್ತು ನೋಡ್ರಿ, ಇಲ್ಲ ಐತ್.
ಏ ಅಕ್ಷರ ನೋಡು ಹಿಂಗ್ ಬರೀತಾರ, ನಿನ್ನ ಕತ್ತಿ ಕಾಲು ಗುಬ್ಬಿ ಕಾಲ್ ಆಗ್ಯಾವ. ಹಾ, ಆ ಹೇರ್ ಸ್ಟೈಲ್ ಅದು ಚೇಂಜ್ ಮಾಡ್ಕೊಂಬ ಏನ? ನಾಳೆ ಸಣ್ಣ ಕಟಿಂಗ್ ಮಾಡ್ಕೊಂಬಾ.
ಹಾಂ,
ಫ್ಯಾಷನ್ ಶೋ ಮಾಡಾಕ್ ಬರ್ತಾನ ಕಲರ್ ಗಿಲರ್ ಹಚ್ಕೊಂಡ. ಇದೇನಿದು ಹೋಮ್ವರ್ಕ್ ಇನ್ಕಂಪ್ಲೀಟ್ ಮಾಡಿಲ್ಲ? ಮತ್ತೆ ಎಷ್ಟ್ ಚಂದ ಹೇಳ್ತಿ, ಎಲ್ಲ ಮಾಡೀನ್ರಿ ಟೀಚರ್ ಅಂತಂದ.
ಕೈ ನುಸಾತಿದ್ರಿಪ್ಪ.
ಕೈ ಕೈ ಎಲ್ಲ ಕುಂಡಿ ನುಸ್ತೈತ್ ನಿಮ್ದ.
ಅಯ್ಯೋ ಹೊಡಿಬೇಡ್ರಿಪ್ಪ.
ಮನ್ಯಾಗ ಏನ್ ಕಂಟ ಕಡ್ದ ಅಂಟ್ ಹಾಕ್ತಿರ್ತಾರೆ ಯಾರಿಗ್ ಗೊತ್ತಿವ್ರ. ಚಂದಾಗಿ ನಾ ಹಿಡ್ಕೊಂಡು ಪೂರಾ ಹೋಮ್ವರ್ಕ್ ಕಂಪ್ಲೀಟ್ ಇದ್ರೆ ಠೀಕ್ ಐತೆ. ಮತ್ ನೋಡು ಮತ್ ನಿಂದ ಕೂಡ್ ಕೆಳಗ. ಏ ಸಂಗ್ಯಾ, ನೀ ಮಾಡಿಯೇನ?
ಮಾಡೀನ್ರಿ ಟೀಚರ್.
ತಾ ನೋಡೋಣ.
ತೋರಿ.
ಹಾ, ಕರೆಕ್ಟ್ ಮಾಡಿ
ಹಾಂ.
ಹಿಡಿ. ಅವರೆಲ್ಲ ಅದಾರ ಅವ್ರಿಬ್ರು?
ಅವ್ರು ಬಂದಿಲ್ರಿ ಟೀಚರ.
ಯಾಕ?
ಆಗಲೇ ಅಲ್ಲಿ ಇದ್ರಿ. ನೀವು ಬಂದ್ರ ಅಟ್ಟ ಸಾಲಿಗೆ ಬರ್ತಾರ್ರಿ, ನೀವು ಬರ್ಲಿಲ್ಲ ಅಂದ್ರೆ ಬರೋದಿಲ್ರಿ ಅವ್ರ.
ನಾ ಬಂದ್ರ ಅಟ್ಟೆ ಬರ್ತಾರ, ಇಲ್ಲ ಬರುದಿಲ್ಲ?
ಹಾ ರೀ,
ಬರ್ಲಿ ದಮ್ಮಿ, ಅವ್ರಿಬ್ರದ್ದು ಮಾಡ್ತೀನಿ.
ಇಲ್ಲೇ ನಿಂತಿದ್ರಿ ಅವ್ರ ಆಗಲೇ.
ಬರ್ಲಿ ಬರ್ಲಿ, ಬರ್ತಾರಲ್ಲ, ಬರಾನ ಮಾಡೋಣ.
ಟೀಚರ್ನ ದೂರಿಂದ ನೋಡಕ್ಕೆ ಭಾರಿ ಚಂದ ಕಾಂತಾರ ಅವ್ರು. ಸಣ್ಣದಾಗ ಅಷ್ಟು ಇದು ಅನ್ಸಲ್ಲ, ಈಗ ಎಷ್ಟು ಚಂದ ಕಾಂತಾರ ನೋಡು.
ಸಿಕ್ಕವ್ ಮೆಟ್ಲು ಹೊಡ್ಸೋತು ಯಾರು
ಏ ನಮ್ಮನ ಏ ನಾನ್ತ್ರ ನಾ ನಾ ಸಲ ಬರಲ್ಲಪ್ಪ, ನಾ ಇಲ್ಲೇ ಕೂತ್.
ನೋಡಲ್ಲಿ ಎಲ್ಲಾರು ಹೆಂಗ್ ಕೂತಾರ ಲೈನಿಗೆ.
ಟೀಚರ್ ಎಷ್ಟು ತಿಂಡ ಶುರಿ ಹಾಕಿ ನೋಡಕ, ಕೂದಲಾಟ ಭಾರಿ ಬಿಟ್ಟಾಳ ಅಲ್ಲ.
ಹ್ಞೂ
ಆದ್ರೂ ಇವತ್ತು ಭಾರಿ ಭಾಳ ಕಾಣತ್ತಿಲ್ಲ ಟೀಚರ್.
ಹ್ಞೂ
ನೀವು ಸೀದಾ ಕುಂದ್ರು ಮರಿ, ಹೇತ್ಗಿತ್ತಿ ಸೀದಾ ಕುಂದ್ರು. ಸಮಾಧಾನ ಆಯ್ತು ನೋಡಪ್ಪ, ಕಣ್ಣು ಸಮಾಧಾನ ನೋಡೋಣ.
ನಡಿ ಹಂಗಾದ್ರೆ ಮನೆಗೆ ಹೋಗಮ್, ಎಲ್ಲಾರ ಕೂಡಂಬ ಬಾ.
ಏ ಸುಮ್ರು ಅಲ್ಲೇ ಇಲ್ಲೇ ಚಂದ ಕಾಣ್ತಾರ ಟೀಚರ್, ಅಲ್ಲಿ ಹೋದ್ರೆ ಸರಿ ಕಾಣಲ್ಲ.
ಏ ಅಣ್ಣ, ಏ ಅಣ್ಣ, ಏ ಅಣ್ಣ, ಏ ಅಣ್ಣ, ಏನಾಯ್ತು ಅಣ್ಣ?
ಟೀಚರ್ ಯಾರು ಇಲ್ಲಿ ಕೊಟ್ಲು ಅಮ್ಮಲಿಗೆ.
ಏ ಅಂದ್ರು ತಿಂಡಿ ಆಗ್ಲು ಕೊಟ್ಟಣ, ನಿನಗೆ ನೋಡತ್ತವಣ್ಣ.
ಹೌದಪ್ಪ, ಹೌದಾ?
ಹಾಂ
ಕಾಂಡ್ರನ್ನ ಹೊಡೆದಲ್ಲಪ್ಪ ಅವರು.
ಹ್ಞೂ
ಅದು ಭಾರಿ ಚಂದ ಕಾಣತ್ತಾರಲ್ಲ ಆತ.
ಪೋ ಲಿಪ್ಟಿ ಗಿಪ್ಟಿ ಭಾರಿ ಹಚ್ಚಾರ ಅಣ್ಣ.
ಹೌದು,
ಹಾಂ ಟೀಚರ್ ಎಟ್ ತಿಂಡಿ ಪಿಗರ್ ಕಾಣತ್ತಾರಲ್ಲ, ಟೀಚರ್ ಎಟ್ ತಿಂಡಿ ಪಿಗರ್ ಕಾಣತ್ತಾರಲ್ಲ.
ಏನಂದಿ? ಚಿಂಟಿ ಪಿಗರಂತೆ,
ಅವ್ವ ಅವ್ವ
ಚಿಂಟಿ ಪಿಗರಂತೆ, ಚಿಂಟಿ ಪಿಗರಂತೆ, ನೀನ್ ಬಿಡಲ್ಲ, ಚಿಂಟಿ ಪಿಗರಂತೆ.
ಏ ಯಾರೋ ಜಗಳ ಮಾಡತ್ತಾರಲ್ಲ ಅಲ್ಲಿ.
ಸತ್ಯ ಹೊಡ್ತೀನಿ ನೀ.
ಏ ಏ ಬಿಡು,
ನೀನ್ ಬಿಡಲ್ಲ, ನೀನ್ ಬಿಡಲ್ಲ, ನೀನ್ ನೀನ್ ಬಿಡಲ್ಲ, ನೀನ್ ಬಿಡಲ್ಲ, ನೀನ್ ಬಿಡಲ್ಲ.
ಏ ಏ ನೀವಿಬ್ರು ಏನ್ ಮಾಡತ್ತೀರಿ ಇಲ್ಲಿ? ಓಯ್ ಬಾಲೆ ಇಲ್ಲಿ ಹೊರಗೆ.
ಟೀಚರ ಇಲ್ಲೇ ಕೂತಿದ್ದೀರಿ, ಆಡಕತ್ತಿದ್ದೀರಿ?
ಆಡು ಟೈಮ್ ಆಯ್ತ್ ನಿಮ್ದ?
ಹಾ ರೀ, ಅದ್ರ ಸರ್ ನಾವ್ ಇಲ್ಲೇ.
ಹಾ, ಕ್ಲಾಸಿಗೆ ಯಾರು ಅಟೆಂಡ್ ಆಗ್ಬೇಕ?
ಆಯ್ತು, ಬರ್ತೀರಿ.
ಯಾವಾಗ?
ತಗೋ ಬುಕ್, ಬುಕ್ಕ ತಗೋರಿ, ಬುಕ್ಕ ತಗೋ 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 ಪಟ ಬರ್ರಿ ಟೀಚರ್, ಟೈಮ್ ಹಾಕಿರಿ ಬರ್ರಿ.
ಈ ಸರಿ ಹೇಳಿ
ಹಾ, ಟೈಮ್ ಆಗೋದ್ ನನಗೆ ಹೇಳ್ಕೊಡ್ತೀಯ ನೀ? ಏ ನಿನ್ರಿ ಇಲ್ಲಿ. ಇದು ಟೈಮಿಂಗ್ ನಿಮ್ದು ಬರೋ ಸಾಲಿಗೆ?
ಟೀಚರ್ ಇವ ಸಣ್ಣ ಕರ್ಕೊಂಡು ಹೋಗಿದ್ದೀನಿ ನನಗೆ.
ಏ ನೀ ಯಾಕೆ ಕರ್ಕೊಂಡು ಹೋಗಿಲ್ಲ?
ಎಲ್ರಿ ಒತ್ತು ಕಟ್ಟಿತ್ರಿ.
ನಾ ಹೇಳಿದ್ರೆ ಒಟ್ಟ ಕೇಳಲ್ರಿ, ದಿನ ಇವನೇ ಕರ್ಕೊಂಡು ಹಾಕೊಂಡ್ರಿ. ಲೇಟ್ ಇವ್ನ ಸಂದ ಲೇಟ್ ಆಗತ್ತದ್ರಿ, ನಮ್ಮ ಮನೆ ನಮ್ಮ ಬೈತಾಳ್ರಿ, ಆದ್ರೂ ಬಂದು ಕರ್ಕೊಂಡು ಹಾಕೊಂಡ್ರಿ. ಹೆಂಗದ ನೋಡ್ರಿ, ಕಾಡ್ ಪಪ್ಪ ಇದ್ದಂಗ ನಾನು.
ಏ ದಿನ ದಿನ ಏನ್ ನಾಟಕ ನಿಮ್ದ?
ಓ ಇಲ್ರಿ ಮೇಡಮ.
ನಾ ಹೇಳ್ತೀನಿ ರೀ, ಟೀಚರ್ ಹೊಡ್ತಾರಲ್ಲೇ, ಹೋಗಮ್ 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 ಅಂದ್ರೆ ಕೇಳಲ್ಲ. ಏ ಅವ್ರನ್ನ ಹೇಳ್ತೀರಿ ಟೀಚರು ಅಂತ ಅಂತಾನ್ರಿ ನನಗೆ.
ನಾಟಕ ಮಾಡತ್ತೇವ್ ಕೊಡ್ತೀನಿ ನೋಡಂದ. ದಿನ ದಿನ ನಾಟಕ ಹಚ್ಚಿರನ?
ಆ ಕ್ಯಾಟ್ ಹುಡಾಗದನ್ರಿ, ನಮ್ಮ ಮೊಬೈಲ್ ನಿಮ್ಮ ಜೊತೆ ಕೂಡ್ಬೇಡ ಅಂತ ಹೇಳ್ರಿ, ಟೀಚರ್ ಜೊತೆ ಕೂಡು ಅವರೆಲ್ಲ ಹೇಳ್ಕೊಡ್ತಾರೆ ಅಂತ ಹೇಳ್ರಿ. ಅದಕ್ಕೆ ರೀ ಟೀಚರ ನಾನು ನಿಮ್ಮ ಜೊತೆ ಹೇಳ್ತೀನಿ ರೀ, ಹೆಡ್ಸಿನ ಜೊತೆ ಒಟ್ಟ ಕೊಡಲ್ರಿ. ನಮ್ಮ ಮೊಬೈಲ್ ಹೇಳ್ರಿ, ನಿಮ್ಮ ಜೊತೆನೇ ಹೋಗು, ನಿಮ್ಮ ಜೊತೆನೇ ಬಾ ಅಂತ ಹೇಳ್ರಿ. ಒಟ್ಟು ನಾನು ನಿಮ್ಮ ಬಿಟ್ಟು ಎಲ್ಲಿ ಹೋಗಲ್ರಿ ಟೀಚರ್. ನಾನು ನೀವು ಹೇಳ್ದಂಗೆ ಕೇಳ್ತೀನಿ ರೀ, ನೀವು ನಾವು ಜೊತೆ ಕೊಡಲ್ರಿ, ನನ್ನ ಜೊತೆ ಮಾತಾಡಬೇಡಿ ನೀ.
ನಿಮ್ಮವ್ವ ದಿನ ಹೇಳ್ತಾಳ, ನೀ ದಿನ ಅವನ್ ಜೋಡಿನೇ ಬರ್ತಿ, ಅವಂದ ನ್ಯಾವ ಹೇಳ್ತೀನಿ, ಇದು ಹೇಳಾಕ ಹೋಗ್ಬೇಡ ನೀನ.
ಏ ಇಲ್ರಿ ಟೀಚರ, ನಾ ಏ ಇವ್ರ ಅಪ್ಪನ ಮೇಲೆ ಅನ್ರಿ, ನಾ ನಿಮ್ಮ ನಿಮ್ಮ ಜೊತೆನೇ ಬರ್ತೀನಿ ರೀ ನಿಮ್ಮ ಮೇಲೆ.
ಏ ನೀ ನೋಡ್ ಮತ್ತ ಅವನ್ ಜೋಡಿ ಏನಾರ.
ಆಯ್ತು ರೀ, ಅವನ ಜೊತೆ ಕೊಡಲ್ರಿ.
ಹಾ ಹಾ, ಅವ್ನ್ ಕರ್ಕೊಂಡ್ ಹಾಳಾದೆ ಅಂದ್ರ ಕೊಡ್ತೀನಿ ಒಂದ್ ಗೆಡ್ಡಿಗೆ ಅವ ನಾನು.
ಓಕೆ, ಏನದು ಯಾರನ್ನ
ಏ ಏನ್ ನೋಡ್ಕೊಂಡ್ ನಿಂತಿರಲ್ಲ, ನಡ್ಕೊಡ್ರಿ ನಡ್ರಲ್ಲ.
ಟೀಚರ್ ರೀ, ಟೀಚರ್ ರೀ, ನಾ ಪೊಲೀಸ್ ಆಗ್ಬೇಕಂತ ಮಾಡೀನಿ ರೀ, ಪೊಲೀಸ್ ರೀ.
ಹ್ಮ್ ಆಗಾಕಿ ಆಗಾಕಿ ಪೊಲೀಸ್ ದಿನ ಕ್ಲಾಸಿಗೆ ಬಾ, ಪೊಲೀಸ್ ಎಲ್ಲ I P S ಹಾಕಿ.
ಆಯ್ತು ರೀ, ನಿಮ್ಮ ಹಿಂದೆ ಬರ್ತೀನಿ ನೋಡ್ರಿ, ನಿಮ್ಮ ಹಿಂದೆ ಬರ್ತೀನಿ ನೋಡ್ರಿ ಟೀಚರ.
ಹ್ಮ್ ಬಾ. ಎಲ್ಲಿ ಇಲ್ಲಿ ಅಲ್ಲೋ ಕೂಡಾಗಲ್ಲೇ.
ಹಾಂ ರೀ ಟೀಚರ್. ಅಲ್ರಿ, ಇಲ್ಲೇ ಆಯ್ತು ತಗೋರಿ, ಸರಿ ಅವಲ್ಲ, ಸರಿ ಅವಲ್ಲ.
ಏ ಮತ್ತೆ ನೀ ಒಂದ್ ಬಾಜುನೇ ಹೋಗ್ ಕೂತ್ಯಾ?
ಏ ಇಲ್ರಿ, ದೂರ ಕುಂದಿರ್ತೀನಿ ಮೇಡಮ್ರ.
ಹಾ, ಹೋಮ್ವರ್ಕ್ ಅದ್ ಮಾಡಿಯೇನ?
ಹಾಂ ರೀ, ಮಾಡೇನ್ರಿ.
ಹಾ, ತಗೊಂಬ.
ಹಾಂ, ತರ್ತೀನಿ ರೀ. ದೋಸ್ತ ಸಾರಿ,
ಈ ಸಾರಿ ಅಂತೀವಿ ದೋಸ್ತ, ಎಲ್ಲ ನನ್ನ ಮ್ಯಾಗ ಹಾಕಿಲ್ಲ.
ತಪ್ಪಾಯ್ತು. ಸುಮ್ಮಪ್ಪ ಟೀಚರಿಂದ ಬಿಲ್ಡಪ್ ಕೊಟ್ಟೆ.
ಆಯ್ತು,
ಹ್ಞೂ, ಪೆನ್ ತಾರೋ, ಪೆನ್ನ ತಂದಿಲ್ಲ. ಪೆನ್ ಪೆನ್ ದೋಸ್ತ, ಪೆನ್ನು ಎದಕ್ಕೆ ಬರ್ತಾರಲ್ಲ ಪೆನ್ ಪೆನ್ ಆಗ್ತಾನು ಅಡಿಸಿ ಮಗ.
ಪೆನ್ನೇ ಇಲ್ಲ ದೋಸ್ತ. ದೋಸ್ತ ನಾನು
ಐತಿಲ್ಲ, ಪಾರ್ಚಿಲ್ಲದಲ್ಲ, ಪಾರ್ಚಿಲ್ಲ ತೊಗೊಂಬರೀ.
ಏ ಕಾಳು, ಬಾ ಇಲ್ಲಿ.
ಹಾಂ
ನನ್ನ ಬಗ್ಗೆ ಏನು ಹೇಳ್ಬಿಡಪ್ಪ.
ಮತ್ತೆ ಗುಸು ಗುಸು ಚಾಲೂನೆ ನಿಮ್ದು?
ಏನ್ರಿ?
ಏಯ್ ಸೀದಾ ಕೂಡ್ಲೆ ಇಂದ. ಹೋಮ್ವರ್ಕ್ ಮಾಡ್ಯೇನ?
ಇಲ್ರಿ, ನಮ್ಮ ಆಯಿ ಊರಿಗೆ ಹೋಗಿಲ್ರಿ, ಅದಕ್ಕೆ ಮಾಡಿಲ್ರಿ.
ಯಾಕ? ನಿಮ್ಮ ಊರಿಗೆ ಹೋಗಾಕ ನೀವು ಹೋಮ್ವರ್ಕ್ ಮಾಡ್ಲಾರ್ದಕ್ಕ ಏನದ?
ನನ್ನ ಕಡೆ ಪೆನ್ ಇದ್ದಿದ್ದಿಲ್ರಿ,
ರೊಕ್ಕ ಕೊ- ಇಸ್ಕೋಬೇಕಿಲ್ಲ ಮನ್ಯಾಗ, ಇಸ್ಕೊಂಡ್ ತಗೋಬೇಕ.
ಅದೇ ನಮ್ಮ ಆಯಿ ಊರಿಗೆ ಹೋಗಿಲ್ರಿ.
ಅವು ಅಪ್ಪ ಇಲ್ಲನ?
ಇಲ್ರಿ.
ಬಿಡು ಅಲೇ ಬಿಡು, ಯಾರನ್ನ ಈಗ ಜೀವಂತಿದ್ದಲ್ಲ ಸಾಯಿ ಹೊಡಿತೀರಿ. ಹೋಗ್ ಕೂಡ ನೋಡಿ. ಬರೇ ನಾಟಕ ಇವ್ರು. ಏಯ್ ಏ ಸೀದಾ ದೂರ ಕೂಡಲೇ, ಅವನಿಗೇನ್ ಆಟ್ಕೊಂಡ್ ಕೂತಿಲ್ಲ. ಏಯ್ ಯಾಕ ಬರೀ ಮೊದಲು ಕೂತ್ ಆಟ ಆಡಂದ್ರ ಆಡ್ತಾರ ನೋಡ್ ಕ್ಲಾಸ್ನಾಗ ಕೂತ್. ನೀ ಏನಪ್ಪ ಎದಕ್ ನಾಗಾತಿಪ್ಪ ನೀ?
ನಾ ಇಲ್ಲ.
ಹಾ, ನೀನ ನೋಡು ಮತ್ ನೀನ ನಿನ್ ಹಂದಿ ಅಂತ ಹೆಸ್ರೆಲ್ಲ ಕಟ್ ಮಾಡ್ತೀನಿ ನಿಂದ. ಏ ಏನ್ ಬ್ಯಾಗ್ನ ಹಣಿಕೆ ಹಾಕತ್ಯೋ ಕಾಳು?
ಪೆನ್ ಹುಡುಕ್ಯಾಡತ್ತೀನಿ ರೀ, ಪೆನ್ನಿನ ಕಡ್ಡಿ ರೀ.
ಪೆನ್ನಿನ ಕಡ್ಡಿ ನಿನ್ ದೋಸ್ತ ಕೇಳಲ್ಲ ಅದಾನ್ಲ ನಿನ್ ಕುಚುಕು.
ಒಂದು ಜೋಡಿ ಮಾತಾಡಲ್ರಿ.
ನಿನಗಾರ ಮಾತಾಡಿಯಲ್ಲೋ ಮತ್ ಮಾತಾಡಲ್ಲ ಅಂತ ಹೇಳ್ತಿ.
ಓ ಇಲ್ರಿ ಮೇಡಮ್.
ಏಯ್ ಸುಮ್ ಬರಿಲ್ಲ ಯಾಕ?
ಏನು ಮಾಡತ್ತಿ? ಟೀಚರ್ ಕೊಟ್ಟು ಬರ್ತಿ, ಇವ ಕೊಟ್ಟ ಅಂತ ಹೇಳಿ ಬರ.
ಏಯ್, ಯಾಕ್ರಿ ಯಾಕೆ ಜಗಳ ಮಾಡತ್ತೀರಿ?
ಟೀಚರ್, ಕ್ರೀಮ್ ಕೊಟ್ಟ.
ಯಾಕ ಅವನಿಗೆ ಕಾಲಿಲ್ಲತ್ತೇನ? I love you ರೀ ಮೇಡಮ್, ನೀವು ಅಂದ್ರೆ ನಂಗೆ ಭಾಳ ಇಷ್ಟ. ಏ ಕರ್ಮ್ಯಾ, ಬಾಲೆ ಇಲ್ಲಿ. ಏ ಏ ಯಾಕೋಲೆ? ಯಾರು ಬರ್ದವ್ರಲ್ಲಿ ಇದು?
ನಾ ಬರ್ದಿಲ್ರಿ, ನನ್ನ ಅಕ್ಷರ ಹಿಂಗೆ ಆಗಲ್ಲ ರೀ.
ಕರೇಳ, ಯಾರು ಬರ್ದಾರ?
ಓ ಮೇಡಮ್, ನನಗೆ ಗೊತ್ತಿಲ್ರಿ.
ಏ, ಯಾರು ಬರ್ದಾರ ಇಲ್ಲಿ ಇದು?
ನಾವ್ ನಾವ್ ಬರ್ದಿಲ್ರಿ.
ಬರ್ರಿ ಇಲ್ಲಿ.
ನಾವ್ ಬರ್ದಿಲ್ರಿ.
ಯಾರ್ದ ಅಕ್ಷರ ಇದು?
ನಾವ್ ಬರ್ದಿಲ್ರಿ.
ನಾವ್ ಬರ್ದಿಲ್ರಿಪ್ಪ ಮಿಸ್ಸ.
ಯಾರ್ದಿದೆ?
ನಾವ್ ಬರ್ದಿಲ್ರಿ.
ಹೇಳ್ತೀರೇನ್ ಇಲ್ಲ? ಏ, ನೀ ಬರ್ದೇನ್ಲೇ? ಏ ಬಾಲೆ, ಯಾರು ಬರ್ದಾರ ಇದು?
ನಾ ಬರ್ದೇನ್ರಿ.
ಹೇಳ್ತೇನ ಅನ್ಕೊಡ್ಲಿ.
ಅಲ್ಲಿ ನೋಡ್ರಿ.
有人，有人。